ನಮಸ್ಕಾರ ಎಲ್ಲರಿಗೂ, welcome back to Food Paradise T V. ಸತ್ಯ, ಈ ಜಾಗಕ್ಕೆ ಒಂದ್ಸಲಿ ಬಂದಿದ್ವಿ ನಾವು ಕೆಳಗಡೆ ಇದ್ದಾಗ, ನಂದೀಶ್ವರ ಮುದ್ದೆ ಊಟ ಅಂತ. ಇದು T C Palya signal, Subhash Nagar, Bhatrahalli.
Subhash Nagar ಅಂತ. ಹಾಂ ಹೌದು
ಈ ಹೋಟ್ಲಿಗೆ ಇವತ್ತು ಬಂದಿದ್ದೀವಿ ನಾವು.
ಹೌದು. ಸೊ ನೀನು ಈ ಹೋಟ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದೀಯ?
ಸೊ ಸುಮಾರು ಒಂದು ಐದು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀನಿ.
ಹಾಂ ಹಾಂ
ಈ ಹೋಟ್ಲಲ್ಲಿ ನನಗೆ ಬೋಟಿಯಲ್ಲಿ ಒಂದು ನಾಲ್ಕು ವೆರೈಟಿ ಮಾಡ್ತಾರೆ. ಆ ಬೋಟಿ ಇಷ್ಟ, ಮತ್ತು ನನಗೆ ಮಟನ್ ಸಾರು ಮುದ್ದೆ ನಾನು ತುಂಬಾ ಇಷ್ಟಪಡ್ತೀನಿ ಇಲ್ಲಿ.
ಹೌದು, ನನಗೆ ಬಿರಿಯಾನಿ ಕೂಡ ಫೇವ್ರೇಟು.
ಓಕೆ,
ಜೀರಾ ಸಾಂಬಾರ್ ರೈಸ್ ಹಾಕಿ ಮಾಡ್ತಾರೆ, ಘಮ ಘಮ ಅಂತ ಇರುತ್ತೆ. ತಿಂದ್ಮೇಲೇನು ಪರಿಮಳ ಕೈನಲ್ಲಿ ಹಾಗೆ ತುಂಬ ಹೊತ್ತು ಉಳ್ಕೊಳುತ್ತೆ. ನಂದೀಶ್ವರ ಮುದ್ದೆ ಊಟ ಹೋಟೆಲ್ನಲ್ಲಿ ಜಬರ್ದಸ್ತ್ ಸಖತ್ ಹೋಮ್ಲಿ ಟಚ್ ಇರುವಂಥ ಒಂದು ಅಡುಗೆ ಮಾಡ್ತಾರೆ. ಊಟ ಮಾಡಾದ್ಮೇಲೆ ತುಂಬ ಚೆನ್ನಾಗಿ ಫೀಲ್ ಆಗುವಂಥ ಒಂದು ಜಾಗ.
ಈಗ ಹೊಸದಾಗಿ ರಿನೋವೇಟ್ ಮಾಡಿದ್ದಾರೆ, ಇದ್ರ ಬಗ್ಗೆ ಹೇಳು ಸ್ವಲ್ಪ ನೀನು.
ಹೊಸದಾಗಿ ರಿನೋವೇಟ್ ಆಗಿದೆ. ಸೊ ನಂದೀಶ್ವರ ಮುದ್ದೆ ಊಟ ಅಂತ. ಸೊ ನಾವು ಬಂದಿರೋ ಜಾಗಗಳು ಹೊಸ ಅವತಾರ ಪಡ್ಕೊತಾ ಇರೋದ್ರಲ್ಲಿ ಸಿಕ್ಕಾಪಟ್ಟೆ ಖುಷಿ ಇದೆ. ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ವಿ, ಈ ಜಾಗನೂ ಅಷ್ಟೇ ಸೂಪರಾಗಿ ರಿನೋವೇಟ್ ಮಾಡಿ ಅಪ್ಗ್ರೇಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಜಾಗದಿಂದ ಒಂದು ಒಳ್ಳೆ ಫೈನ್ ಡೈನಿಂಗ್ ಸೆಟಪ್ ಮಾಡಿದ್ದಾರೆ. ಸೊ ಫುಟೇಜಸ್ ಎಲ್ಲ ನೀವು ಈಗ ನೋಡ್ತಾ ಇರ್ಬೋದು ಓವರ್ಲ್ಯಾಪ್ನಲ್ಲಿ. ನಿನಗೇನು ಅನ್ಸುತ್ತೆ ಸೋಮ್, ನಾವೆಲ್ಲ ಬಂದು ಒಂದ್ಸರಿ ವಿಡಿಯೋ ಮಾಡಾದ್ಮೇಲೆ ಮತ್ತೆ ಈ ಜಾಗ?
ಅದು ನನಗೆ ಬ ತುಂಬ ಖುಷಿ ಆಗುತ್ತೆ ಇದು.
ಹಾಂ
ಯಾಕಂದರೆ ಒಂದು ಫಸ್ಟು ಬಂದು ನಾವು ಮಾಡಿದಾಗ ಒನ್ ಆರ್ ಟು ಇಯರ್ಸಲ್ಲಿ ಮತ್ತೆ ದೊಡ್ಡದಾಗಿ ಮಾಡಿದಾಗ ಮತ್ತೆ ನಮ್ಮನ್ನೇ ಕರೆದು ಅವರನ್ನು ಮತ್ತೆ ಬನ್ನಿ ಸರ್ ಅಂದಾಗ ತುಂಬ ಖುಷಿ ಆಗುತ್ತೆ ಇದು, ಆ ಬೆಳವಣಿಗೆ ಎಲ್ಲ ನೋಡಿದಾಗ ನಮಗೆ.
ಹೌದು ಹೌದು. ಸೊ ಇದೇ ಥರ ಎಲ್ಲರಿಗೂ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೂ ಕೂಡ. ಸೊ ಇಲ್ಲಿನ ಊಟದ ಬಗ್ಗೆ ಜಾಸ್ತಿ ಮಾತಾಡೋಂಗಿಲ್ಲ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಅದ್ಭುತ. ನಾವು ಸಾಕಷ್ಟು ಬಾರಿ ವಿಸಿಟ್ ಮಾಡ್ತಾ ಇರ್ತೀವಿ. ಲಾಸ್ಟ್ ಯಾವಾಗ ಬಂದಿದ್ದೆ ಸೋಮ್? ಅಲ್ಲಿದ್ದಾಗ ಬಂದಿದ್ದ, ಕೆಳಗಡೆ ಇದ್ದಾಗ.
ಹಾಂ, ಕೆಳಗಡೆ ಇದ್ದಾಗ ಬಂದಿದ್ದು. ಹೊಸದಾಗ ರೀಸೆಂಟಾಗಿ ಲಾಸ್ಟ್ ಮಂತಲ್ಲೇ ಓಪನ್ ಮಾಡಿದ್ರು, ನಮಗೂ ಬರೋಕ್ಕಾಗಲಿಲ್ಲ, ಟೈಮ್ ತೊಗೊಂಡು ಈಗ ಬಂದಿದ್ದೀನಿ.
ಹೌದು ಹೌದು, ಪೂಜೆಗೂ ಕರೆದಿದ್ರು, ಬರೋಕ್ಕಾಗಿರಲಿಲ್ಲ. ಸೊ ಈಗ ತಡ ಮಾಡಿದೆ. ಫುಲ್ ಡೀಟೇಲ್ ವಿಡಿಯೋ ಬರುತ್ತೆ, ಎಲ್ಲೂ ಸ್ಕಿಪ್ ಮಾಡಿದಿರ ನೋಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚಾಗಿ ಶೇರ್ ಮಾಡಿ ಅಂತ ಕೇಳ್ಕೊಂತ.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಎರಡು ವರ್ಷ ಹಿಂದೆಗಡೆ ಹಳೆ ಹೋಟ್ಲಲ್ಲಿ ಬಂದು ನಾವು ವೀಡಿಯೋ ಮಾಡಿದ್ವಿ.
ಹೌದು
ಸೊ ಈಗ ಹೊಸದಾಗಿ ರಿನೋವೇಟ್ ಮಾಡಿ ದೊಡ್ಡದಾಗೆ ಮಾಡಿದ್ದೀರಾ, ಏನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀರಾ ನಮ್ಮ ಪ್ರೇಕ್ಷಕರಿಗೆ ಸ್ವಲ್ಪ ತಿಳಿಸಿ ಸರ್.
ಸರ್. ಮೈನ್ ಏನಂದರೆ ಸರ್, ಈಗ ಅಲ್ಲಿ ಬಂದು ನಂದೀಶ್ವರ ಬಂದು ತುಂಬ ಚಿಕ್ಕದಾಗಿತ್ತು, ಈಗ ಬಂದು ಸ್ಪೇಷಿಯಸ್ ಆಗಿದೆ.
ಹೌದು
ಫುಲ್ಲು ಫ್ಯಾಮಿಲಿ ಎಲ್ಲ ನಿಮಗೆ ಆರಾಮಾಗಿ ಬಂದು ತಿನ್ಕೊಂಡು ಆರಾಮಾಗಿ ಕುತ್ಕೋಬೋದು ಇಲ್ಲಿ.
ಹೌದು,
ಅಲ್ಲಿ ಅಂದರೆ ನಿಮಗೆ ಫುಲ್ಲು ಸ್ವಲ್ಪ ಇಕ್ಕಟ್ಟಿರ್ತಾ ಇತ್ತು.
ಜಾಗ ಚಿಕ್ಕದಾಗಿತ್ತು, ಬಂದು ಹಾಗೆ ಬಂದು ಹಾಗೆ ಕಾಯಬೇಕಾಗಿತ್ತು ಆ ಜಾಗಕ್ಕೆ.
ಹೌದು, ಹಾಂ, ಹಾಗೆ ಹೌದು, ತುಂಬ ರಶ್ ಇತ್ತು.
ಹೌದು
ನಮಗೂ ಸ್ವಲ್ಪ ಅಲ್ಲಿ ಕಷ್ಟ ಆಗ್ತಿತ್ತು. ಈಗ ಫ್ಯಾಮಿಲಿಗೆಲ್ಲ ತುಂಬ ಅನುಕೂಲ ಇದೆ, ಆರಾಮಾಗಿ ಬಂದು ಕುತ್ಕೊಂಡು ಊಟ ಮಾಡ್ಬೋದು ಇಲ್ಲಿ.
ಹೌದು, ಓಕೆ.
ಪ್ರೈಸಸ್ ಎಲ್ಲ ಅಷ್ಟೇ ಸೇಮ್ ಅದೇ ಪ್ರೈಸ್, ಅಲ್ಲಿ ಏನು ಪ್ರೈಸ್ ಇತ್ತೋ ಅದೇ ಪ್ರೈಸಲ್ಲೇ.
ಹಾಂ, ಈಗ ಅದೇ ಅದೇ ಪ್ರೈಸೇ ಇಲ್ಲೇ ಮಾಡ್ತಾ ಇದ್ದೀರಾ.
ಹಾಂ ಹೌದು, ಪ್ರೈಸಸ್ ಏನು ಜಾಸ್ತಿ ಆಗಿಲ್ಲ.
ಏನೋ ಹೊಸ್ದಾಗಿ ಏನಾದ್ರೂ ಇಂಟ್ರೊಡ್ಯೂಸ್ ಮಾಡಿಸಿದ್ದೀರಾ ಏನಾದ್ರೂ?
ಹೊಸ್ದಾಗಿ ಇಂಟ್ರೊಡ್ಯೂಸ್ ಅಂದರೆ ನಿಮಗೆ ಲಾಲಿಪಾಪ್ ಇದೆ, ಮಟನ್ ಕೀಮಾ ಇದೆ, ಕಾಲು ಸೂಪು ರೆಗ್ಯುಲರಾಗಿ ಸಿಗ್ತಾ ಇದೆ ಈಗ.
ಓಕೆ, ಹಾಂ ಹಾಂ,
ಫಸ್ಟ್ ಬರೀ ಸಂಡೇ ಮಾತ್ರ ಸಿಗ್ತಿತ್ತು, ಈಗ ರೆಗ್ಯುಲರಾಗಿ ಕಾಲು ಸೂಪ್ ಇದೆ.
ಹೌದು, ಸಂಡೇ ಮಾತ್ರ ಸಿಗ್ತೈತೆ. ಹೌದು, ಹಾಂ ಹಾಂ,
ನಿಮ್ಮ ಬೇರೆ ನಿಮಗೆ ಎಲ್ಲ ನಾರ್ಮಲ್ ಎಲ್ಲ ಐಟಮ್ಸು ಡೈಲಿ ಸಿಗುತ್ತೆ. ಬಟ್ ನಮ್ಮದು ಲೀವ್ ಇಲ್ಲ, ಆಲ್ ಎಲ್ಲ ದಿನ ಓಪನ್ ಇರುತ್ತೆ.
ಸಿಗುತ್ತೆ. ಹಾಂ, ಫುಲ್ ವಾರ ಎಲ್ಲನೂ ಓಪನ್ ಆಗಿರುತ್ತೆ.
ಹೌದು ಹೌದು, ಓಪನ್ ಇರುತ್ತೆ.
ಓಕೆ, ಸಂಡೇ ಏನಾದರೂ ಇನ್ನೂ ಸ್ಪೆಷಲಾಗಿ ಮಾಡ್ತಿದ್ದೀರಾ ಈಗ?
ಸಂಡೇ ಈಗ ನಿಮಗೆ ಬೆಳಿಗ್ಗೆನೇ ಇಡ್ಲಿ ಕಾಲು ಸೂಪ್ ಸಿಗುತ್ತೆ ಏಳುವರೆಗೆ.
ಓಕೆ.
ಏಳುವರೆಗೆ ಇಡ್ಲಿ ಕಾಲು ಸೂಪು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ನಿಮಗೆ ಲಿವರು, ಮಟನ್ನು ಅದೆಲ್ಲ ಸಂಡೇ ನಿಮ್ಗೆ ಸಿಗುತ್ತೆ.
ಸಂಡೇನೇ ಸಿಗುತ್ತೆ. ಓಕೆ ಓಕೆ
ಇನ್ನೊಂದು ಸ್ವಿಗ್ಗಿ, ಝೊಮ್ಯಾಟೊ ಎರಡು ಎರಡೂ ಇದೆ.
ಹಾಂ ಓಕೆ
ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಳ್ಳೋರು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು, ಅದರಲ್ಲೂ ಸಿಗುತ್ತೆ ನಿಮಗೆ.
ಓಕೆ. ಸೊ ಬೆಳಗ್ಗೆ ಹನ್ನೊಂದು ಗಂಟೆಗೆ ಓಪನ್ ಆಗಿ ಸಾಯಂಕಾಲ
ಹತ್ತು ಗಂಟೆಗೆ ಓಪನ್ ಆಗುತ್ತೆ ಸರ್ ಬೆಳಗ್ಗೆ.
ಹತ್ತು ಗಂಟೆಗೆ ಓಪನ್ ಆಗುತ್ತೆ.
ಹಾಂ, ಹತ್ತು ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ ಹನ್ನೊಂದು ಗಂಟೆವರೆಗೂ ಓಪನ್ ಇರುತ್ತೆ.
ಓಕೆ. ಹಾಂ, okay sir, thank you thank you very much.
Okay sir, thank you.
So Nandieshwara mudde ಊಟ ಅಂದರೆ ಇಲ್ಲಿ ಮುದ್ದೆ ಊಟಕ್ಕೆ ಹೇಳಿ ಮಾಡಿಸಿದ್ದು ಸ್ಪೆಷಲ್ ಜಾಗ ಇದು ಮುದ್ದೆ ಊಟಕ್ಕೆ.
ಹ್ಞೂ
ಸೊ ಇಬ್ಬರು ಸೇರಿ ಮುದ್ದೆ ಊಟ ತೊಗೊಂಡಿದ್ವಿ. ನಾನಿಲ್ಲಿ ಮಟನ್ ಮುದ್ದೆ ಊಟ ತೊಗೊಂಡಿದ್ದೀನಿ. ಸತ್ಯ, ನೀನು?
ನಾನು ಕೈಮಾ ಮುದ್ದೆ ಊಟ ತೊಗೊಂಡಿದ್ದೀನಿ.
ಓಕೆ, ಮಟನ್ ಮುದ್ದೆ ಊಟ ಅಂತ ಇಲ್ಲಿ ಸಿಕ್ಕಾಪಟ್ಟೆ ಸ್ಪೆಷಲ್ಲು ಈ ನಂದೀಶ್ವರ ಮುದ್ದೆ ಹೋಟ್ಲಲ್ಲಿ. ಸೊ ಇಲ್ಲಿ ನಮಗೆ ಒಂದು ಆರು ಪೀಸು ಮಟನ್ ಪೀಸ್ ಹಾಕ್ತಾರೆ. ಒಳ್ಳೆ ಕೊಬ್ಬಿದ ಪೀಸು, ನಲ್ಲಿ ಪೀಸು, ಎದೆ ಚಿಗುರು ಎಲ್ಲ ಪೀಸ್ಗಳು ಬಿದ್ದಿದ್ದಾವೆ ಇವತ್ತು. ಜೊತೆಯಲ್ಲಿ ಈ ದೊಡ್ಡ ಕಪ್ ತುಂಬ ಒಂದು ವೈಟ್ ರೈಸ್ ಕೊಡ್ತಾರೆ. ಜೊತೆಯಲ್ಲಿ ನೋಡಿ ಇದೊಂದು ಬಿರಿಯಾನಿ ರೈಸ್ ಕೊಡ್ತಾರೆ. ಜೊತೆಯಲ್ಲಿ ಒಂದು ದೊಡ್ಡ ಕಪ್ ರಸಮ್ಮು, ಶೇರ್ವಾ ಇಷ್ಟೆಲ್ಲ ಕೊಡ್ತಾರೆ. ಇದ್ರ ಬೆಲೆ ಇನ್ನೂರ ಎಂಬತ್ತು ರೂಪಾಯಿ. ಸೊ ಬಂದಾಗ ಮಿಸ್ ಮಾಡಬೇಡಿ, ಇದನ್ನ ತಗೊಳ್ಳಿ. ಸತ್ಯ, ನಿನ್ಗೆ ಎಷ್ಟು ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ?
ಸೇಮ್ ಇರುತ್ತೆ, ಡಿಫ್ರೆನ್ಸ್ ಏನು ಅಂದರೆ ನಾಲ್ಕು ಕೈಮಾ ಉಂಡೆ ಕೊಟ್ಟಿರ್ತಾರೆ, ಮುದ್ದೆ, ಸಾರು, ಮತ್ತು biryani rice, white rice, so ಒಂದು ಮೊಸರು ಬಜ್ಜಿ, ಇಷ್ಟು ಬಂದಿರುತ್ತೆ ಅಷ್ಟೇ ಡಿಫ್ರೆನ್ಸು. ಸೊ ತಡ ಮಾಡದೆ ಸ್ಟಾರ್ಟ್ ಮಾಡ್ಬಿಡೋಣ ಸೋಮ್.
ಹೌದು, ಮುದ್ದೆ ಆರೋಕೆ ಮೊದಲೇ ಮುದ್ದೆ ಮುರಿದ್ಬಿಡೋಣ.
ಹ್ಞೂ
ಹಾಂ, ಒಳ್ಳೆ ಸಿಕ್ಕಾಪಟ್ಟೆ ಒಳ್ಳೆ ಮಟನ್ ಪೀಸ್ಗಳೇ ಹಾಕ್ಕೊಟ್ಟಿದ್ದಾರೆ. ಕೊಬ್ಬು ಎಲ್ಲ ಸಖತ್ತಾಗಿ ತೇಲ್ತಾ ಇದೆ ಅದ್ರ ಮೇಲೆ. ಸತ್ಯ ತಗೋ, ನಿನಗೂ ಒಂದು ಎರಡು ಪೀಸ್ ಇದು ಹಾಕ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ,
ನಾನು ಕೈಮಾ ತೊಗೊಳ್ತೀನಿ ಜೊತೆಯಲ್ಲಿ. ಒಳ್ಳೆ ಕೊಬ್ಬು ಚರ್ಬಿ ಪೀಸು,
ನಾನು ಒಂದು ಕೈಮಾ ಹಾಕ್ಕೊಂಬಿಡ್ತೀನಿ. ನಮ್ಮ ಸೋಮಗೂ ಒಂದು ಕೈಮಾ ಉಂಡೆ ಪಾಸ್ ಮಾಡಿಬಿಡೋಣ.
ಒಂದು ಒಳ್ಳೆ ಸೈಜ್ ಅಂತಲೇ ಹೇಳ್ಬೋದು. ರಾಗಿ ಮುದ್ದೆ, ಕ್ರೀ ರಾಗಿ ಮುದ್ದೆ ನಂದೀಶ್ವರ ಮುದ್ದೆ ಹೋಟ್ಲಲ್ಲಿ. ತಡ ಮಾಡದೆ ಟೇಸ್ಟ್ ಮಾಡ್ಬಿಡೋಣ.
ನಾನು ಸ್ಮೂತಾಗಿರುವಂಥ ಒಂದು ಮುದ್ದೆನ ಮುರಿದು ಸಾರಲ್ಲಿ ಪಲ್ಟಿ ಹೊಡೆಸ್ಬಿಡೋಣ.
ಹಾಂ,
ಸಖತ್ತಾಗಿದೆ ಸಾರು.
ನಾಲ್ಗೆ ಮೇಲೆ ಬಿಟ್ಟಿದ ತಕ್ಷಣ ಮಸಾಲೆ ಆ ಖಾರ ನೀಟಾಗಿ ಗೊತ್ತಾಗ್ಬಿಡ್ತು. ಗಂಟ್ಲಲ್ಲೂ ಅಷ್ಟು ಎಳಿತಾ ಇದೆ ಖಾರ ಅದು ನನಗೆ. ಒಂದು ಗಟ್ಟಿ ಮಟನ್ ಸಾರು ಇದು.
ಹೌದೌದು.
ಮಟನ್ ಸಾರೆಲ್ಲ ಹಿಂಗೆ ಇರಬೇಕು, ಗಟ್ಟಿಗಿದ್ರೇ ಮುದ್ದೆಗೆ ಅಂಟ್ಕೊತಿರ್ಬೇಕು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸಾರು.
ಸೊ ಇವ್ರದ್ದೇನು ಕಡಿಮೆ ಇತಿಹಾಸ ಇಲ್ಲ. ಹತ್ತೊಂದೊಂದು ವರ್ಷದಿಂದ ಇವರು ಟಿ ಸಿ ಪಾಳ್ಯ ಸಿಗ್ನಲ್ನಲ್ಲಿ ಹೋಟ್ಲ್ ನಡ್ಸ್ಕೊಂಡ್ಬರ್ತಾ ಇರೋದು. ಸೊ ಅಥೆಂಟಿಕ್ ಟಚ್ ಇರುತ್ತೆ. ಹ್ಞೂ ಹ್ಞೂ
ಈ ನಂದೀಶ್ವರ ಮುದ್ದೆ ಹೋಟ್ಲಲ್ಲಿ ದಿನಕ್ಕೆ ಎಷ್ಟು ಮುದ್ದೆ ಕಟ್ತಾರೆ ಗೊತ್ತಾ?
ಹ್ಞೂ ಹ್ಞೂ ನೋಡಿ, ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ.
ಇನ್ನೂರೈವತ್ತರಿಂದ ಮುನ್ನೂರು ಮುದ್ದೆ ಕಟ್ತಾರೆ.
ಎಷ್ಟು ಕಸ್ಟಮರ್ಸ್ ವಿಸಿಟ್ ಮಾಡ್ತಾರೆ ಸೊ ಮುದ್ದೆ ತಿನ್ನೋಕ್ಕೆ ಅಂತ.
ನಾವು ನೋಡಿದ್ರಿ ಮಟನ್ ಸಾರನ್ನು ಅಷ್ಟೇ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡು ನಾವು ಅದಕ್ಕೆ ಕಲಿಸ್ಬೇಕಾದ್ರೆ ನೋಡಿದ್ರಿ ನಾವು.
ಹೌದು, ಪೀಸು
ಹಾಂ, ಪೀಸ್ಗೆ ಹೋಗೋಣ.
ಪ್ಯೂರ್ ಬೋನ್ಲೆಸ್ ತೊಗೊಂಡಿದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ಸೋಮ್, ನೀನು ಹೇಳಪ್ಪ ಮಟನ್ ಬಗ್ಗೆ.
ಹಾಂ, ಸೊ ನಿಮಗೆ ಗೊತ್ತಿರ್ಬೋದು ಈ ಏರಿಯಲ್ಲೂ ಮಟನ್ಗೆ ಸಿಕ್ಕಾಪಟ್ಟೆ ಫೇಮಸ್ಸು, ಒಳ್ಳೆ ನಾಟಿ ಮರಿಗಳೇ ಸಿಗೋ ಜಾಗ. ಅವರು ನಾನು ಓನರ್ಗೆ ಮಾತಾಡಿಸ್ತಿದ್ದೆ, ಒಳ್ಳೆ ಜಾಗದಿಂದನೇ ನಾಟಿ ಕುರಿನ ತೊಗೊಂಬರ್ತೀನಿ ಅಂತ ಹೇಳ್ತಿದ್ರು. ಸೊ ನೋಡಿ ಮಟನ್ ಹೇಗಿದೆ ಅಂತ ಹೇಳ್ಬಿಟ್ಟು ನೀಟಾಗಿ ಬೇಯಿಸಿದ್ದಾರೆ, ಎರಡೇ ಬೆರಳಲ್ಲಿ ತುಂಡಾಗ್ಬಿಡುತ್ತೆ. ಹಾಗೆ ಸ್ವಲ್ಪ ಸಾರಲ್ಲಿ ಅದ್ಕೊಂಡು ಟೇಸ್ಟ್ ಮಾಡೋಣ.
ಹ್ಞೂ ಮಸಾಲೆ ತಕ್ಕಂಗೆ ಮಾಂಸ, ಮಾಂಸಕ್ಕೆ ತಕ್ಕಂಗೆ ಮಸಾಲೆ,
ಮಸಾಲೆ ಕರೆಕ್ಟು.
ಇನ್ಫ್ಯೂಸ್ ಆಗ್ಬಿಟ್ಟಿದೆ ಮಸಾಲೆ ಒಳಗಡೆ.
ಹ್ಞೂ
ಅದ್ಭುತ.
ಮುದ್ದೆಗೂ ಸಾರಿಗೆ ಆ ಮಾಂಸಕ್ಕೆ ಸೂಪರ್.
ಹ್ಞೂ
ಯಾರು ಕೆ ಆರ್ ಪುರಮಿಂದ ಹೊಸಕೋಟೆ ಕಡೆ ಹೋಗ್ತಾರೋ ಒಂದು ವಿಸಿಟ್ ಮಾಡಿ ಹೋದರೆ ಈ ಹೋಟ್ಲಿಗೆ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದು.
ಜಾಗನೂ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಬಂದು ಒಳ್ಳೆ ಬಾಡೂಟನ ಎಂಜಾಯ್ ಮಾಡ್ಬೋದು.
ತುಂಬ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ಒಳ್ಳೆ ಮುದ್ದೆ ಊಟ ಎಲ್ಲಿ ಸಿಗುತ್ತೆ, ಮಟನ್ ಮುದ್ದೆ ಊಟ ಅಂತ. ಸೊ ಈ ಕಡೆ ಯಾರನ್ನಾರು ಪಾಸ್ ಆದರೆ ನಂದೀಶ್ವರ ಮುದ್ದೆ ಊಟ ಚೆನ್ನಾಗಿರುತ್ತೆ.
ಮಸ್ಟ್ ವಿಸಿಟ್ ಇದು. ಸೊ ಒಂದು ಕೈಮಾ ಟ್ರೈ ಮಾಡೋಣ.
ಹಾಂ, ಒಂದು ಪ್ಲೇಟ್ಗೆ ನಾಲ್ಕು ಕೈಮಾ ಉಂಡೆ ಕೊಟ್ಟಿದ್ರು, ಅದು ದೊಡ್ಡ ದೊಡ್ಡದಾಗಿದೆ ಸೈಜು. ನೋಡಿ ಯಾವ ಥರ ಇದೆ ಒಳಗಡೆ ಎಲ್ಲ. ಸೊ ಇಲ್ಲಿ ಕೈಮಾ ಕೈಮಾ ಮಾಡೋ ವಿಧಾನನೇ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಇಲ್ಲಿ. ಸತ್ಯ ಹೇಗೆ ಅದು ಹೇಳಿ ನೀನು ಸ್ವಲ್ಪ.
ಹೌದು, ಅದು ಡೀಪ್ ಫ್ರೈ ಮಾಡಿ ಆಮೇಲೆ ಸಾರಿನಲ್ಲಿ ಹಾಕಿ ಇದು ಮಾಡ್ತಾರೆ.
ಹಾಂ
ಸೊ ಚೆನ್ನಾಗಿ ಬಂದಿದೆ. ನಾನು ನೋಡಿದ ತಕ್ಷಣ ಬೋಂಡ ಅಂದ್ಕೊಂಬಿಟ್ಟೆ ಅಲ್ಲಿ.
ಹಾಂ ಮಾಡೋಣ.
ಸೊ ಟ್ರೈ ಮಾಡ್ಬಿಡೋಣ. ಹ್ಞೂ ಹ್ಞೂ ಸೂಪರ್ ಮಸಾಲೆ ಭರ್ತವಾದ ಒಂದು ಕೈಮಾ ಇದು. ಮೇಲೆ ಲೇಯರ್ ಹೆಂಗಿದೆ ಸೋಮ್?
ಮೇಲೆಗಡೆ ಎಲ್ಲ ಕ್ರಿಸ್ಪಿ ನೀಟಾಗಿ ಡೀಪ್ ಫ್ರೈ ಮಾಡಿದ್ದಾರೆ.
ಹ್ಞೂ
ಸೊ ಒಳಗಡೆ ಎಲ್ಲನೂ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಸಿಗ್ತಾ ಇದೆ ನನಗೆ. ಸೇಮ್ ಬೋ ಬೋಂಡ ಥರನೇ, ಆದರೆ ಮಟನ್ ಬೋಂಡ ಅಂತ ಹೇಳ್ಬೋದು ಇದಕ್ಕೆ.
ಹೌದು, at the same time mutton chunk ಸಿಗ್ತಾ ಇದೆ ಅಲ್ಲಲ್ಲಿ.
ಹ್ಞೂ
ಹ್ಞೂ ಚೆನ್ನಾಗಿದೆ ಇದು, ಡಿಫ್ರೆಂಟಾಗಿ. ಪಾಪ ಸೂಪರ್ ಮಸಾಲೆ ಒಳಗಡೆನೂ ಸ್ಟಫ್ ಮಾಡಿ ಆಮೇಲೆ ಫ್ರೈ ಮಾಡಿರೋದು ಚೆನ್ನಾಗಿದೆ.
ತಿಂತಾ ಇದ್ದಂಗೆ ಬಿಸಿ ಬಿಸಿ ಕಾಲು ಸೂಪ್ ತೊಗೊಂಬಂದು ಕೊಟ್ಟರು.
ಹ್ಞೂ
ಮೊದಲು ಇಲ್ಲಿ ಕಾಲು ಸೂಪ್ ಕುಡಿಬೇಕಂದ್ರೆ ಬರೀ ಭಾನುವಾರ ಮಾತ್ರ ಬರಬೇಕಾಗಿತ್ತು. ಈಗ ಪ್ರತಿ ದಿವಸನೂ ಇಲ್ಲಿ ಕಾಲು ಸೂಪ್ ಸಿಗುತ್ತೆ. ಸೊ ಕಾಲು ಸೂಪ್ ಬೇರೆ ಬಂದಿದೆ, ಟೇಸ್ಟ್ ಮಾಡೋಣ.
ಹ್ಞೂ ಇದ್ರದ್ದು ಬೆಲೆ ಎಷ್ಟು ಸೋಮ್?
ನೂರಿಪ್ಪತ್ತು ರೂಪಾಯಿಗೆ ಒಂದು ಕಾಲು, ಎರಡು ಕಾಲು ತೊಗೊಂಡ್ರೆ ಇನ್ನೂರ ನಲವತ್ತು ರೂಪಾಯಿ.
ಇನ್ನೂರ ನಲ್ವತ್ತು. ಸೊ ತೊಗೊಂಬಿಡೋಣ.
ಹಾಂ, ಸೊ ಎರಡು ಕಾಲು ಕೊಟ್ಟಿದ್ದಾರೆ. ಕಾಲು ಸಿಕ್ಕಾಪಟ್ಟೆ ಬೆಂದಿದೆ, ಅಲ್ಲಾಡ್ತಾ ಇದೆ ಹಂಗೆ.
ಹೌದು, ಸೂಪನ್ನು ನೋಡಿ, ಕ್ಲಿಯರ್ ಸೂಪ್ ಇದು, ತೆಳ್ಳಕ್ಕಿದೆ, ಸೊಮರು ತೇಲ್ತಾ ಇದೆ. ಕ್ಲಿಯರ್ ಸೂಪ್ ಅಂತಲೂ ಹೇಳ್ಬೋದು. ಸೊ ಒಳ್ಳೆ ಮಸಾಲೆ ಭರ್ತವಾದಂಥ ಒಂದು ಸೂಪು ಅಂತಲೂ ಹೇಳ್ಬೋದು. ಫಸ್ಟ್ ಟೇಸ್ಟ್ ಮಾಡ್ಬಿಡೋಣ ಕಾಲನ್ನ.
ಕಾಲು ಟೇಸ್ಟ್ ಮಾಡೋಣ.
ಬಂದ್ಬಿಡ್ತು ಆರಾಮಾಗಿ ಮಾಂಸ. ಹ್ಞೂ
ಆ ಒಳ್ಳೆ ಸೈಜಿರೋ ಕಾಲು ಹೇಳಿದ್ರೆ
ಹ್ಞೂ
ಸೂಪ್ ಬಾಯಿ ತುಂಬ ಬರ್ತಾಯಿದೆ.
ತುಂಬ ದಿನ ಆಯ್ತು ಕಾಲು ಸೂಪನ್ನು ಕುಡಿದು ನಾವು ವೀಡಿಯೋನಲ್ಲಾಗಲಿ ಆಚೆ ಹೋಗಿ ನಾವು.
ಹೌದು
ಹ್ಞೂ ಹ್ಞೂ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ. ತುಂಬ ಒಳ್ಳೆ ಸೈಜ್ ಸೋಮ್ ಇದು.
ಹೌದು, ಕಾಲಲ್ಲೂ ಅಷ್ಟೇ ಮೀಟ್ ಆಗೇ ಇದೆ ನೋಡಿ.
ನೀನು ಹೌದು, ನೀನು ಆ ಬೌಲ್ ತಗೋ, ನಾನು ಇದನ್ನೆಲ್ಲ ಟೇಸ್ಟ್ ಮಾಡ್ತೀನಿ ಸೂಪು.
ಹ್ಞೂ ಹ್ಞೂ
ಅವಳ ಆಹಾ, ಗಂಟ್ಲೆಲ್ಲ ಕ್ಲಿಯರ್ ಆಗೋಯ್ತು.
ಆ ಒಳ್ಳೆ ಸೂಪು.
ಹ್ಞೂ
ನಾನು ಅಂದ್ಕೊಂಡಂಗೆ ರಾತ್ರಿನೇ ಬೇಯಿಸಾಗ ಹಾಕ್ಬಿಡ್ತಾರೆ ಇದನ್ನು.
ಹ್ಞೂ
ಸೊ ಅದಕ್ಕೆ ಇಷ್ಟು ನೀಟಾಗಿ, ಇಷ್ಟು ದೊಡ್ಡ ಕಾಲು ಇಷ್ಟು ನೀಟಾಗಿ ಬೆಂದಿರೋದು.
ಸೂಪಲ್ಲಿ ಸೂಪರ್ ಗಮ್ಮತ್ತಿದೆ,
ಹ್ಞೂ
ಸಖತ್ತಾಗಿದೆ ಗುರು, ವರ್ತಿದೆ.
ಲಾಸ್ಟಲ್ಲಿ ಬಂದ್ರೂ ಫಸ್ಟ್ಗೆ ಇಷ್ಟ ಆಯ್ತಿದು.
ಹ್ಞೂ ಆಹಾ, ಮುದ್ದೆ ಮಾಂಸ ಸಾರೆಲ್ಲ ತಿಂದಿದ್ದು ನೀಟಾಗಿ ಜೀರ್ಣ ಆಗೋ ಥರ ಒಂದು ದಮ್ಮಿದೆ ಈ ಸೂಪಲ್ಲೇ, ವರ್ತಿದೆ. ಎರಡು ಕಾಲು ಟೂ ಫಾರ್ಟಿಗೆ ಸೂಪರ್. ನಾವು ಲಾಲಿಪಾಪೇ ಮರ್ತೋಗ್ಬಿಟ್ಟಿದ್ವಿ ಮಾಂಸ ತಿನ್ಕೊಂಡು.
ಮಟನ್ ಊಟ ಬಂದರೆ ಹಂಗೆ ಅಲ್ವಾ,
ಸೊ ಯಾವಾಗ ತಿನ್ನೋಣ? ಬಿರಿಯಾನಿಗೆ ಮುಂಚೆ ತಿನ್ಬಿಡೋಣ, ಬಿರಿಯಾನಿ ಆದಮೇಲೆ ಲಾಲಿಪಾಪ್ ತಿನ್ನೋಣ, ಏನು ಮಾಡೋಣ?
ತಿನ್ಬಿಡೋಣ ಮೊದಲೇ.
ಹೌದಾ?
ಹಾಂ, ಸೂಪ್ ಹಂಗೆ ಇಟ್ಕೊಳ್ತೀನಿ, ಆಮೇಲೆ ಖಂಡಿತ ಕುಡಿತೀನಿ ಸೂಪ್ ನಾನು.
ಹ್ಞೂ
ಈ ಕಾಲು ಹಾಗೆ ಇರಲಿ ಅದರಲ್ಲೇ. ಒಂದು ಪ್ಲೇಟ್ಗೆ ಐದು ಪೀಸು ದೊಡ್ಡ ದೊಡ್ಡದು ಲಾಲಿಪಾಪ್.
ಒಳ್ಳೆ ಸೈಜೇ ಇದೆ, ಟ್ರೈ ಮಾಡ್ಬಿಡೋಣ.
ಹಾಂ
ಒಳ್ಳೆ ಮಾಂಸ ಇದೆ ಗುರು ಇದರಲ್ಲಿ.
ಹ್ಞೂ ಸೈಜು ದೊಡ್ಡದಾಗಿತ್ತಿದು.
ಹ್ಞೂ
ಹಾಂ
ಕೋಟಿಂಗು ಲೈಟ್ ಇದೆ. ನನಗೆ ಆ ಮಸಾಲಾನೇ ಇಷ್ಟ ಆಗ್ತಾಯಿದೆ, ಬಟ್ ಇವರು ಚಾಟ್ ಪೌಡ್ರ್ ಮೇಲೆ ಹಾಕಿ ಕೊಟ್ಟಿದ್ದಾರೆ. ನನ್ನ ಅಡ್ವೈಸ್ ಏನಂದರೆ ಅವ್ರಿಗೆ ಚಾಟ್ ಪೌಡ್ರ್ ಬೇಡ, ಹಾಗೆ ಚೆನ್ನಾಗಿದೆ.
ಹ್ಞೂ ಪೀಸ್ ದೊಡ್ಡದಾದರೂ ಎಣ್ಣೆಲಿ ನೀಟಾಗಿ ಬೇಯಿಸಿದರೆ ಒಳಗಡೆ ಎಲ್ಲನೂ ಅಷ್ಟೇ ಮಾಂಸ ನೀಟಾಗಿ ಬೆಂದಿದೆ.
ಹೌದು.
ಯಾರಾದರೂ ಮಟನ್ ಬಿಟ್ಟು ಚಿಕನ್ ತಿನ್ನಬೇಕು ಅಂದರೆ ಲಾಲಿಪಾಪ್ ಇರುತ್ತೆ, ಕಬಾಬ್ ಇರುತ್ತೆ, ಟ್ರೈ ಮಾಡ್ಬೋದು. ಜೊತೆಲಿ ಚಿಕನ್ ಬಿರಿಯಾನಿನೂ ಸಿಗುತ್ತೆ, ಅದು ಟ್ರೈ ಮಾಡ್ಬೋದು ನೂರ ತೊಂಬತ್ತು ರೂಪಾಯಿಗೆ.
ಹ್ಞೂ ಬಟ್ ಒಳ್ಳೆ ಸೈಜು ಲಾಲಿಪಾಪ್ ಇದು. ಹ್ಞೂ
ಬಿರಿಯಾನಿ ಅಂತಲೂ ನಂದೀಶ್ವರದಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅಂದರೆ ಒಂದು ಲೈಟ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಬ್ಯಾಚ್ ವೈಸ್ ಮಾಡ್ತಾ ಇರ್ತಾರೆ, ಹದಿನೈದು ಹದಿನೈದು ಕೆ ಜಿಗೆ. ಸೊ ಈಗ ತಾನೇ ದಮ್ ಹೊಡೆದು ಇಳಿಸ್ತಾ ಇದ್ರು, ನಾನು ನೋಡಿದೆ ಆಗ. ಬಿಸಿ ಬಿಸಿ ಬಿರಿಯಾನಿ, ಮಟನ್ ಬಿರಿಯಾನಿ ತೊಗೊಂಡೆ. ಮಟನ್ನು ಮತ್ತು ಚಿಕನ್ ಎರಡೂ ಸಿಗುತ್ತೆ.
ಕಾಣಿಸ್ಬೋದು ನಿಮಗೆ ರೈಸ್ ಕ್ವಾಲಿಟಿ ಆಗಿರ್ಬೋದು, ಆ ಮಸಾಲೆ ಕ್ವಾಲಿಟಿ ಆಗಿರ್ಬೋದು, ಎಲ್ಲನೂ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಸತ್ಯ
ಹ್ಞೂ ಇವ್ರ ಮುದ್ದೆ ಊಟಕ್ಕೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೋ ಇವ್ರ ಬಿರಿಯಾನಿಗೂ ಅಷ್ಟೇ ಒಂದು ಫ್ಯಾನ್ ಬೇಸ್ ಇದೆ ಇಲ್ಲಿ. ಸೊ ಭಾನುವಾರ ಸಿಕ್ಕಾಪಟ್ಟೆ ಜನ ಸೇರ್ತಾರೆ ಬಿರಿಯಾನಿಗೆ ಅಂತಲೇ. ಸೊ ನಾರ್ಮಲ್ ಡೇಸು ಎಲ್ಲ ಸಿಗುತ್ತೆ. ಒಳ್ಳೆ ಪೀಸುಗಳೇ ಬಿದ್ದಿದೆ. ಸೊ
ಹೌದು
ರೈಸು ಅಷ್ಟೇ ತುಂಬ ಚೆನ್ನಾಗಿದೆ. ಜೀರಾ ಸಾಂಬ ತುಂಬ ಲೈಟು ಮಸಾಲೆ. ಟ್ರೈ ಮಾಡಿಬಿಡೋಣ.
ಹೌದು
ಹ್ಞೂ ಹ್ಞೂ ಪಕ್ಕ ನಾಟಿ ಸ್ಟೈಲ್ ಇದು.
ಹೌದು. ಆ ಸೂಪ್ ಕುಡ್ದಿರೋದು ಆ ಘಮ ಇನ್ನೂ ನಾಲ್ಗೆಲ್ಲ ಹೊಡಿತಾನೆ ಇದೆ ನನಗೆ ಆ ಖಾರದ್ದು. ಸೊ ಬಿರಿಯಾನಿನೂ ಅಷ್ಟೇ ಪಕ್ಕ ನಾಟಿ ಸ್ಟೈಲ್ ಬಿರಿಯಾನಿ, ಇಷ್ಟ ಆಗುತ್ತೆ ಈ ಬಿರಿಯಾನಿ.
ಹೌದು,
ಹೆಚ್ಚೇನು ಮಸಾಲೆ ಇಲ್ಲ, ಹೆಚ್ಚಾಗೇನು ನಿನ್ನ ಪ್ರಕಾರ ಹೇಳೋ ಪ್ರಕಾರ ಆಡಂಬರ ಇಲ್ಲ.
ಎಲ್ಲ ಹೌದು. ತುಂಬ ಉದುರ್ದಕ್ಕೆ ರೈಸು, ಲೈಟ್ ಆನ್ ಸ್ಟಮಕ್ಕು, ಆರಾಮಾಗಿ ತಿನ್ಬಿಡ್ಬೋದು. ಸೊ ಇದಕ್ಕೆ ಶೇರ್ವಾ, ಮೊಸರು ಬಜ್ಜಿ ನನಗೆ ಇಷ್ಟ ಆಗೋದಿಲ್ಲ, ನೀವು ಹಾಕ್ಕೊಂಡು ತಿನ್ನೋಂಗಿದ್ರೆ ತಿನ್ಬೋದು. ಸೊ ಸಖತ್ತಾಗಿರುತ್ತೆ. ಪೀಸು ಒಳ್ಳೆ ಮಸಾಲೆ ಹಿಡ್ದಿರುತ್ತೆ, ಚಿಕ್ಕ ಚಿಕ್ಕದಾಗಿ ಹೊಡೆದಿರುತ್ತೆ ಪೀಸು. ನೀನು ಹೇಳ್ತೀಯ ಸೋಮ್?
ಬರೀ ಬಿರಿಯಾನಿ ರೈಸ್ ತೊಗೊಂಡು ತಿಂದ್ರೇ ಹೇಳ್ಬಿಡ್ಬೋದು ಇದು ಮಟನ್ ಬಿರಿಯಾನಿ ರೈಸ್ ಅಂತಲೇ ಹೇಳ್ಬಿಡ್ಬೋದು.
ಹ್ಞೂ
ಯಾಕಂದರೆ ಆ ಮಟನ್ ಚೆನ್ನಾಗಿ ಬೆಂದು ಚೆನ್ನಾಗಿ ಅದು ಎಲ್ಲ ಬಿಟ್ಟಿದೆಯಲ್ಲ ಅದು ರೈಸಲ್ಲಿ ಪ್ರತಿ ಕಣ ಕಣದಲ್ಲೂ ಹಿಡಿದಿದೆ ಅದು.
ಹೌದು. ನಿಮಗೆ ಮೊಸರು ಬಜ್ಜಿ ಶೇರ್ವಾ ಬೇಕಾ ಈ ಬಿರಿಯಾನಿಗೆ?
ಬೇಡ,
ಹ್ಞೂ ತುಂಬ ಚೆನ್ನಾಗಿದೆ.
ಹೀಗೆ ತಿನ್ಬೇಕು. ತಿಂದಾದಮೇಲೆ ಆ ನಾಲ್ಗೆ ಮೇಲೆ ಫ್ಲೇವರ್ ಇರುತ್ತಲ್ಲ, ಅದು ಎಷ್ಟೊತ್ತಿರುತ್ತೆ ನೋಡೋದು, ಅದು ಚೆನ್ನಾಗಿರುತ್ತೆ ಅದು ಫೀಲ್ ಮಾಡೋಕ್ಕಿದು.
ಹೌದು, ಕೈನಲ್ಲೂ ಪರಿಮಳ ಇರುತ್ತೆ.
ಹ್ಞೂ
ಸೊ ಬಿರಿಯಾನಿ ಒಳ್ಳೆ ಫ್ಲೇವರ್ಸು. ಸೊ ಮುಗಿಸ್ಬಿಟ್ಟು ಹೊರ್ಟೋಗಿ ಸಿಗೋಣ.
ಇಲ್ಲ, ಅನ್ನ ಇದೆ, ರಸಮ್ ಇದೆ, ಅದೊಂದು ಟ್ರೈ ಮಾಡೋಣ.
ಹೌದಾ?
ಹಾಂ,
ಹಾಂ, ಟ್ರೈ ಮಾಡೋಣ. ರಸಮ್ಗೂ ಒಂದು ಒಳ್ಳೆ ಫ್ಯಾನ್ ಬೇಸ್ ಇದ್ದಾರೆ ಅಂತ ಇದ್ದೆ. ರಸಮ್ ಕುಡಿಯೋಕ್ಕೆ ಲಾಸ್ಟಲ್ಲಿ ತುಂಬ ಜನ ಕೇಳಿ ಕೇಳಿ ತೊಗೊತಾರಂತೆ, ಅದು ಟ್ರೈ ಮಾಡ್ಬಿಡೋಣ.
ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಳ್ಳೆ ಮುದ್ದೆ ಊಟ, ಒಳ್ಳೆ ಮಟನ್ ಮುದ್ದೆ ಊಟ, ತುಂಬಾ ಖುಷಿ ಕೊಡ್ತು ನನಗೆ ಸತ್ಯ. ನೀವು
ಅದು ಒಂದು ಒಳ್ಳೆ ಅಪ್ಗ್ರೇಡ್ ಆಗಿರೋ ಜಾಗದಲ್ಲಿ. ಸೊ ಇಲ್ಲಿ ಕ್ರೀಡೆ ಇದ್ದಾಗ ತುಂಬ ಕಂಜೆಸ್ಟೆಡ್ ಇತ್ತು, ಇಲ್ಲಿ ವಿಶಾಲವಾಗಿದೆ. ಒಳ್ಳೆ ಸಾಫ್ಟ್ ಸೋಫಾ ಮೇಲೆ ಕುತ್ಕೊಂಡು ಒಳ್ಳೆ ಬಾಳೂಟ ತಿನ್ಬೋದು. ಸೊ ವರ್ತಿದೆ ವಿಸಿಟ್ ಮಾಡೋದು. ಪ್ರೈಸಸ್ಸು ತುಂಬಾ ಒಳ್ಳೆ ಬೆಲೆಗೆ ಕೊಡ್ತಾ ಇದ್ದಾರೆ ಇವ್ರು ಕೊಡ್ತಾ ಇರೋಂಥ ಕ್ವಾಲಿಟಿಗೆ, ಕ್ವಾಂಟಿಟಿಗೆ. ಸೊ ವಿಸಿಟ್ ಮಾಡಿ ನಂದೀಶ್ವರ ಮುದ್ದೆ ಊಟ.
ಲಾಸ್ಟಲ್ಲಿ ಆ ರಸಮ್ಮು ಮತ್ತು ಆ ಬಿಸಿ ಅನ್ನ ಬಿಸಿ ರಸಮ್ಮು ತಿನ್ನಲ್ಲ, ಕಳ್ಳದೆ ಹೋದೆ ಅದಕ್ಕೆ ನಾನು.
ಹೌದು, ಸೂಪರ್.
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಟೋಟಲಿ ಎಲ್ಲನೂ ಚೆನ್ನಾಗಿದೆ, ಬಂದರೆ ಖಂಡಿತ ವಿಸಿಟ್ ಮಾಡಿ.
ಸೊ ವಿಸಿಟ್ ಮಾಡಿದ್ರೆ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿಬಿಡಿ. ಆಮೇಲೆ ಏನು ಮಾಡಬೇಕು,
ಆಮೇಲೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ಕೇಳ್ಕೊಳ್ತಾ.
ಮತ್ತೊಂದು ಇಂಡಸ್ಟ್ರಿ ವಿಡಿಯೋನಲ್ಲಿ ನಾನು ಸೋಮು ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಸಿ you soon. ನಮಸ್ಕಾರ.